Hi friends, welcome back to my YouTube channel Tanu Kumar vlogs. Friends, ಇದು ಹೊಲ್ದ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಅಡಿಕೆ ತೋಟದಲ್ಲಿ ಹುಲ್ ಕಟ್ ಮಾಡ್ತಿದ್ದಾರೆ ಮಿಷಿನಲ್ಲಿ. ಹಂಗಾಗಿ ನಾನು ಅಲ್ಲಿ ಗರಿಗಳೆಲ್ಲ ಎತ್ತಾಕಣ ಅಂತ ಹೋಗ್ತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಎತ್ತಾಕಾಯಿತು. ಇವಾಗ ದನ ಹಿಡ್ಕೊಂಡು ಕಟ್ಟಾಕಣ ಅಂತ ಹೋಗಿದ್ದೆ ಮನೆ ಹತ್ರ. ತಿರ್ಗಾ ಹೋಗ್ತಾ ಇದ್ದೀನಿ. ಸಾಯಂಕಾಲ 5 ಗಂಟೆ. ಮಳೆ ಬೇರೆ ಮೂರಂಗೆ ಆಗೈತೆ, ಮೋಡ ಮುಚ್ಕೊಂಡ್ಬಿಟ್ಟೈತೆ. ಏನು ಮಾಡ್ತದೋ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಇಲ್ಲೇ ಹುಲ್ಲು ಕಟ್ ಮಾಡ್ತಿದ್ದಾರೆ. ರೋಟ್ರಿ ಹೊಡ್ಸೋದಕ್ಕಿಂತ ಈ ಥರ ಹುಲ್ಲು ಕಟ್ ಮಾಡಿಬಿಟ್ರೆ ನಮಗೆ ಉಳಿತಾಯ. ಮತ್ತು ಅಡಿಕೆ ತೋಟಕ್ಕೆ ಜಾಸ್ತಿ ರೋಟ್ರಿ ಹೊಡಿಸ್ಬಾರ್ದಂತೆ, ಬೇರೆಲ್ಲ ಕಟ್ಟಾಗೋಗ್ತವೆ. ಫ್ರೆಂಡ್ಸ್ ನೋಡಿದ್ರಲ್ಲ, ಅದು ಹುಲ್ ಕಟ್ ಮಾಡೋವಂಥ ಮಿಷಿನು ಒಂದು 20,000 ಏನೋ ಆಗುತ್ತೆ. ಕುಣಿಗಲಲ್ಲಿ ತೊಗೊಬಂದಿದ್ದು. ಆಲ್ರೆಡಿ ಒಂದೆರಡು ವರ್ಷ ಆಯಿತು. ಇದು ಮಿನಿಮಮ್ ಈಗ ಆಲ್ರೆಡಿ ಒಂದು 8 ವರ್ಷ ಆಗೋಯ್ತು ಅಡಿಕೆ ಗಿಡ ಹಾಕಿ. ಆದರೆ ನಾವು ಒಂದು 5 ಸತಿ ರೋಟ್ರಿ ಹೊಡ್ಸಿದ್ದೀವಿ ಅದು ಬಿಟ್ಟರೆ ತಿರ್ಗಿ ನಾವು ಜಾಸ್ತಿ ರೋಟ್ರಿ ಹೊಡ್ಸಲ್ಲ. ಈ ಥರ ಮಿಷಿನ್ಗಳು ಮಡ್ಕೊಂಡು ಹುಲ್ ಕಟ್ ಮಾಡ್ಕೋತೀವಿ. ನೋಡಿ, ಗರಿಗಳನ್ನೆಲ್ಲ ಮಾಡ್ತಾಯಿದ್ವಿ. ಆ ರಬ್ಬರ್ ಕಟ್ಟಿತ್ತಲ್ಲ, ಅದನ್ನೆಲ್ಲ ಮಡ್ಕೆ ಹಾಕಿದ್ರಲ್ಲ, ಕಡ್ಡಿಗಳನ್ನೆಲ್ಲ ಅದು ಕತ್ತರಿಸಲ್ಲ, ಹುಲ್ಲು ಮಾತ್ರ ಕತ್ತರಿಸ್ತದೆ. ಅದಕ್ಕೆ ಮುಂದೆ ಈ ಥರ ಇರುತ್ತೆ ವೈರು, ಅದು ಕಟ್ಟಾಗೋಯ್ತವೆ ಈ ಥರ ಕಡ್ಡಿ ಎಲ್ಲ ಕತ್ತರಿಸಕ್ಕೆ ಹೋದರೆ. ಹಂಗಾಗಿ ಅವನ್ನೆಲ್ಲ ಮತ್ತು ಅಡಿಕೆ ಸಿಪ್ಪೆ ಬಿದ್ದಿರುತ್ತಲ್ಲ, ಅವನ್ನೆಲ್ಲ ನೀಟಾಗಿ ಕಟ್ ಮಾಡುತ್ತೆ. ಹುಲ್ಲು ಮಾತ್ರ ನೀಟಾಗಿ ಕಟ್ ಮಾಡುತ್ತೆ ಫ್ರೆಂಡ್ಸು.
ಅಷ್ಟು ಗೂಟೈತದೆ ಕಣಲು.
ಇದ್ರೊಳಗೆ ಬಂದ್ಬಿತ್ತ? ಎಲ್ಲಿ ಬಿತ್ತು? ತಿಪ್ಪೆದಾಗ ಬಂದ್ಬಿತ್ತಾ? ಸಿಕ್ತಾ? ಹುಡ್ಕ್ರಿ ಇಲ್ಲೆಲ್ಲ ಹಂಗಾರಿ. ಮಳೆ ಬೇರೆ ನಿಂತದೆ, ಹೊಡಿತ್ಯಾ ಹೋಯ್ತ್ಯಾ? ಹೋಗ್ರು, ಸಿಕ್ಕರೆ ಕೊಡ್ತೀವಿ.
ಸಿಕ್ಕಿದ್ರೆ ಎತ್ ಮಡಗ್ತಿಕೊಂಡ್ರು ತಲೆ ಕೆಡಿಸ್ಕೊಂಡ್ಬಿಟ್ಟು ತಗೊಂಡೋಗಿರಿ ಬಿಡ್ರು.
ನಿಧಾನಕ್ಕೆ ಹೋಗಿ. ಫ್ರೆಂಡ್ಸ್, ನಾವು ಕೆಲಸ ಮಾಡ್ತಿದ್ದು ನೋಡಿ ಮಳೆಗೆ ಹೊಟ್ಟೆ ಕಿಚ್ಚು ಅನಿಸುತ್ತೆ, ಹಂಗಾಗಿ ಮಳೆ ಬೇರೆ ಶುರುವಾಗೋಯ್ತು. ಇಲ್ಲಾಂದರೆ ಈ ಗುಂಡ್ಲು ಪೂರ್ತಿ ನೀಟಾಗಿ ಒಡೆದೇ ಆಗೋಗಿರೋದು. ಗಾಳಿ ಪಡ್ತಾ ಬೇರೆ ಎದ್ಬಿಡ್ತು. ಹಂಗಾಗಿ ಮಳೆ ಜಿಡಿ ಕಡಿಮೆ ಬರ್ಬೋದು, ಮಳೆ ಏನು ಜೋರು ಬರಲ್ಲ ಅಂದ್ಕೊಂಡು ಇಲ್ಲ ಒಂದು ತೆಂಗಿನ ಸಸಿ ತಲೆ ಒಂದು ನಿಂತ್ಕೊಂಡ್ವಿ. ಆದರೂ ಜೋರಾಗೋಯ್ತು ಮಳೆ ಫ್ರೆಂಡ್ಸ್, ನೆಂದೇ ಹೋದ್ವಿ. ಫ್ರೆಂಡ್ಸ್, ನೋಡಿ ಮಳೆ ಬಂದೇ ಬಿಡ್ತು.
ಅವ್ನಿಗೆ ಹೇಳ್ಬಿಟ್ಟು ಹಿಂಗೆ ಎಲ್ಲ ನಮ್ಮೊಂದು ನೋಡಪ್ಪ ಯಾಕೆ ತುಂಬ್ಕೊಂಡು ಹೋಗಿದೆ ಅಂತ ಅಂತಂದು.
ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಮಳೆ ಬರೋದು ಅನಿಸ್ತದೆ.
ಮಳೆ ಜೋರ ಬರ್ತದ, ಅಲ್ಲಿ ಬರ್ತದ.
ಈ ಮರದ ಚೀಟಿ ನೀರೆಲ್ಲ ಬೀಳೋ ಥರ ಹೋಯ್ತು.
ನಾನು ಅಣ್ಣ ಹೇಳ್ದ, ಒಂದು ಟ್ಯಾಕ್ಟ್ರ್ ಆಯ್ತು ಕಣ ಕುಮಾರ, ತುಂಬ್ಕೊಂಡು ಹೋದ ಗಣೇಶ ಅಂತ.
ನಾವು ತೆಂಗಿನ ಮರದಡ ನಿಂತಿದ್ವಿ, ಮಳೆ ಜೋರಾಗೋಯ್ತು. ಆಮೇಲೆ ಮಿಷಿನ್ ಮನೆ ತಕ್ಕ ಓಡಿದ್ವಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ.
ಅವ್ನು
ಫ್ರೆಂಡ್ಸ್, ಇದು ನೆಕ್ಸ್ಟ್ ದಿನ ನಾನೊಂದು ಸತಿ ಟ್ರೈ ಮಾಡೋಣ ಅಂತ ನನಗೂ ಆಸೆ ಇತ್ತು. ಹಂಗಾಗಿ ನಾನು ಹಾಕಿಸ್ಕೊಂಡು ಹೊಡಿತಾ ಇದ್ದೀನಿ. ಒಟ್ಟಿನಲ್ಲಿ ಹಂಗೆ ಹೊಡಿತಾರೆ, ಬೆನ್ನೋವಂತೂ ಬರ್ತದೆ. ಅದು ಸ್ವಲ್ಪ ತೂಕ ಹಿಂದೆಗಡೆ ವೇಟ್ ಇರುತ್ತಲ್ಲ, ಎಣ್ಣೆ ಹಾಕಿರ್ತಾರಲ್ಲ ಪೆಟ್ರೋಲ ಅದು, ಹಂಗಾಗಿ ನೋಡಿ. ಫ್ರೆಂಡ್ಸ್, ನಾನು ಹುಲ್ ಕಟ್ ಮಾಡ್ತಿದ್ದು ನೋಡಿ ನಮ್ಮ ಮನೆಯವರು ನಿಂತಾರೆ, ಕಟ್ ಮಾಡೋಕ್ಕೆ ಬರಲ್ಲ ಕೊಡಿ ನಾನು ಕಟ್ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಇಸ್ಕೊಂಡು ತಿರ್ಗಾ ಹೊಡೆದ್ರು. ನಾ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಟ್ರೈ ಮಾಡಿದೆ ಅಷ್ಟೇ. ಎಲ್ಲ ಮಣ್ಣಿದೆ, ಮಳೆ ಹುಯ್ದಿರೋದು ಕತ್ಕುವೆ
ಎರೆಹುಳ ನೋಡಿ ಹೆಂಗವೆ ನಿಮ್ಮ ಜಮೀನಲ್ಲಿ ಎರೆಹುಳ ನೋಡಮ್ಮ.
ಫ್ರೆಂಡ್ಸ್, ಮನೇಲಿ ಸ್ವಲ್ಪ ಹೀರೆ ಬೀಜ ಇತ್ತು, ಹಂಗಾಗಿ ಹಾಕೋಣ ಅಂತ ಅಗಿತಾ ಇದ್ದೀನಿ. ಅಲ್ಲೇ ಮರಕ್ಕೆ ದಾರ ಕಟ್ಬಿಟ್ಟು ಹಬ್ಬಿಸೋಣ ಅಂತ.
ಈಗ ನೋಡು.
ಇಲ್ಲಿ ನೋಡಿ, ಇಲ್ಲೊಂದೈತಿ.
ಒಂದು 6 ಗುಣಿ ಮಾಡಿಬಿಟ್ಟು ಅದರೊಳಗಡೆ 4 4 5 5 ಬೀಜನ ಊರಿದ್ವಿ.
ಗೊಬ್ಬರ ತಿಂದು ತಿಂದಿ. ಹಾ, ಎರ್ಬ ಬೇರೆ. ಎರ್ಬ ಎರ್ಬ.
ಹುಡ್ತಾವೋ ಇಲ್ವೋ ಗೊತ್ತಿಲ್ಲ. ಎರೆಹುಳ ಮಾತ್ರ ಮಸ್ತನಾಗಿ ಸಿಗ್ತವೆ ಮೀನು ಹಿಡಿಯೋರಿಗೆ.
ಗಣೇಶನ್ ಮಾಡಕ್ ಚೆನ್ನಾಗದೆ, ಗಣೇಶನ್ ಮಾಡಕ್ ಚೆನ್ನಾಗದ ಮಣ್ಣು.
ಹಾಂ.
ನಮ್ಮ ಹುಡುಗರು ಕರ್ಕೊಂಡ್ಬಂದಿರಿ ಗಣೇಶನ್ ಮಾಡೋರು ನೋಡಿದಿ.
ಹ್ಞೂ, ಮಾಡು ಮಾಡು.
ಉಂಡೆ ಉಂಡೆ ಆಯ್ತವೆ.
ನಮ್ಮ ಹುಡುಗರನ್ನ ಕರ್ಕೊಬಂದಿರಿ ಇಲ್ಲಿ ಗಣೇಶನ ಅಡುಗೆ ಆಟ ಸಾಮಾನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋ ಆ ಥರ ಮಣ್ಣು ಮಳೆ ಹುಯ್ದಿದ್ಕೋ ಅದಕ್ಕೂ ಅಂಟಿಸ್ಕೊಂಡಂಗಿತ್ತು. ಕೂಡ ನಿಂಗೆ ಸರಿಯಾಗಿ ಹಾಕಕ್ಕೆ ಬರಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ಇಸ್ಕೊಂಡೋಗಿತ್ತವ್ರೆ.
ಜಾಸ್ತಿ ಬುಡಕ್ ಹೋಗ್ಬೇಡ.
ಫ್ರೆಂಡ್ಸ್, ನೆಕ್ಸ್ಟು ಹೀರೆ ಬೀಜ ಹಾಕಾಯಿತು. ಸೈಡ್ಗೆ ಅಗಸೆ ಬೀಜ ಹಾಕೋಣ ಅಂದ್ಬಿಟ್ಟು ತೊಗೊಬಂದು ಮಡಗಿದ್ವಿ, ಬಟ್ ಹಾಕಿರಲಿಲ್ಲ, ಮಳೆ ಇರಲಿಲ್ಲ. ಹಂಗಾಗಿ ಇವಾಗ ಮಳೆ ಅಂತಿರೋದ್ರಿಂದ ಹಿಂದಿಂದಲೇ ಮಳೆ ಜಿಡಿ ಅಂತಾರೆ ಅವು ಉಟ್ಕೊಳ್ಳುತ್ತಲ್ವ, ಹಂಗಾಗಿ ಅಗಸೆ ಬೀಜ ಹಾಕ್ತಾಯಿದ್ದೀವಿ. ಸೈಡ್ಗೆ ಹಾಕಿದ್ರೆ ಸೈಡಲ್ಲಿ ಏನು ತೊಂದರೆ ಇಲ್ಲ. ಮತ್ತು ಕುರಿಮರಿಗೂ ಮೇವಾಗುತ್ತಲ್ವ, ಅವು ಮರ ಆಗುತ್ತಂತೆ, ಹಂಗಾಗಿ ಮಧ್ಯೆ ಎಲ್ಲ ಹಾಕಕ್ಕೆ ಹೋಗಲಿಲ್ಲ. ಸೈಡಲ್ಲಿ ಮಾತ್ರ 2 ತುಂಡಕ್ಕೆ ಹಾಕಿದ್ದೀವಿ.
ಹುಳಾಗಿರೋ ಇರ್ತವೆ, ಕೆಲವು ಹುಟ್ಟಲ್ಲ. ಅದನ್ನು ಒಂದೊಂದೇ ಉದುರ್ತಿರ್ತೀವಿ, ಮುಖ ಹುಟ್ಲಿಲ್ಲ, ವೇಸ್ಟ್ ಆಯ್ತದೆ.
ಹುಡ್ತಾವೋ ಏನು ಮಾಡ್ತಾವೋ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲೇ ಹುಲಿಯೂರು ದುರ್ಗದಲ್ಲಿ ಮಾಮೂಲಿ ಬೀಜ ಎಲ್ಲ ಮಾರ್ತಾರಲ್ಲ, ದಂಟಿನ ಬೀಜ ಈ ಥರ ಎಲ್ಲ ಸಿಗುತ್ತೆ.
ಮುಟ್ಬಿಡೋಣ.
ಸಬ್ಸಿಗೆ ಕೊತ್ತಂಬರಿ ಬೀಜ ಮಾಡ್ತಾರಲ್ಲ, ಅದೇ ಥರ ಅಂಗಡಿಯಲ್ಲಿ ತಂದಿದ್ವಿ. ನಾವು ಯಾವುದೇ ರೀತಿ ಫೋನಲ್ಲೂ ಏನು ಬುಕ್ ಮಾಡಿರಲಿಲ್ಲ. ಕೆಲವು ಯಾರೋ ಹೇಳಿದ್ರು ಫೋನಲ್ಲಿ ಬುಕ್ ಮಾಡಿದ್ರು ಸಿಗ್ತವೆ ಅಂತ. ನಾವಿಲ್ಲೇ ತಂದು ಹಾಕ್ತಾಯಿದ್ದೀವಿ.
ಪುಡಿ ಮಣ್ಣು ಹಾಕು, ಪುಡಿ ಮಣ್ಣು.
ಹುಟ್ಟಲಿಲ್ಲ ಅಂದರೆ ಫೋನಲ್ಲೇ ಬುಕ್ ಮಾಡಿ ತರಿಸ್ಬೇಕು ಅಂದ್ಕೊಂಡಿದ್ದೀವಿ. ನೋಡಿ, ಅದು ತೇವ ಅಂದರೆ ಮಳೆ ಅಂತಿತ್ತಲ್ಲ, ಹಂಗಾಗಿ ತ್ಯಾವ ಐತಿ, ನೀರೇನು ಬಿಡಲಿಲ್ಲ. ಆ ಥರ ಸುಮ್ಮನೆ ಹಿಂಗೆ ತೋಳ್ಬಿಟ್ಟು ತೋಳ್ಬಿಟ್ಟು ಅದ್ರೊಳಗೆ ಹಾಕಿದ್ದೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇಷ್ಟೊಂದು ಕೇಳ್ಕೊತೀವಿ ಅಷ್ಟೇ.